ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ಮರದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆ ಮರ ಯಾವುದೆಂದರೆ ನಂದಿ ಮರ. ಇದರ ಸೈಂಟಿಫಿಕ್ ನೇಮು lagerstroemia lanceolata. ಇದರ ಫ್ಯಾಮಿಲಿ ಲೈಥರೇಶಿಯಾ. ಈ ನಂದಿ ಮರವು ಒಂದು ದೊಡ್ಡದಾದ ಪರ್ಣಪಾತಿ ಮರವಾಗಿದೆ. ಇದರ ತೊಗಟೆಯು ಬಿಳಿ ಛಾಯೆಯಿಂದ ಕೂಡಿದ್ದು ತೆಳುವಾಗಿ ಕಾಗದದ ಹಾಳೆಯಂತೆ ಕಳಚುವುದು. ಇನ್ನು ಈ ನಂದಿ ಮರ ಎಲ್ಲೆಲ್ಲಿ ಕಂಡುಬರುತ್ತದೆ ಅನ್ನೋದನ್ನು ನೋಡುವುದಾದರೆ, ಪಶ್ಚಿಮ ಕರಾವಳಿ ಪ್ರದೇಶ, ಪಶ್ಚಿಮ ಘಟ್ಟ ಪ್ರದೇಶ ಅಂದರೆ ಬಾಂಬೆ ದಕ್ಷಿಣದಿಂದ ಟ್ರಾವಂಕೂರ್ವರೆಗೂ, ಪೂರ್ವದಲ್ಲಿ ಖಾನ್ ದೇಶ, ಕೊಲಬಾ ಮತ್ತು ಸೂರತ್ಗಳಲ್ಲಿ ಹೆಚ್ಚಾಗಿ ಇದು ಕಂಡುಬರುತ್ತದೆ. ಆಮೇಲೆ ಈ ನಂದಿ ಮರವು ಗರಿಷ್ಠ ಮೂವತ್ತೈದರಿಂದ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಹಾಗೂ ಕನಿಷ್ಠ ಹತ್ತರಿಂದ ಹದಿನೈದು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಇರುವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಹಾಗೂ ವಾರ್ಷಿಕವಾಗಿ ನೂರರಿಂದ ಮುನ್ನೂರ ಐವತ್ತು ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳಲ್ಲಿ ಕೂಡ ಈ ಮರವು ಸ್ವಾಭಾವಿಕವಾಗಿ ಕಂಡುಬರುತ್ತದೆ. ಈ ಮರವು ಪರ್ವತದ ಇಳಿಜಾರು ಪ್ರದೇಶಗಳಲ್ಲಿ ಮತ್ತು ನದಿಗಳ ದಡಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತದೆ. ಬೇಸಿಗೆ ಕಾಲದಲ್ಲಿ ಅಂದರೆ ಫೆಬ್ರವರಿ ಮಾರ್ಚ್ವರೆಗೆ ಎಲೆ ಉದುರಿ ಏಪ್ರಿಲ್ ಮತ್ತು ಮೇನಲ್ಲಿ ಹೊಸ ಚಿಗುರು ಬರುವುದು. ಇದರ ಹೂ ಬಿಡುವ ಸಮಯ ಏಪ್ರಿಲ್ನಿಂದ ಜೂನ್ವರೆಗೆ ಹೂ ಬಿಡುತ್ತದೆ. ಈ ಮರದ ಕಾಯಿಗಳು ಚಳಿಗಾಲದಲ್ಲಿ ಬಲಿತು ಚೆಲ್ಲಾಯಿಗಳಾಗಿ ಸಣ್ಣ ಸಣ್ಣ ಹಗುರಾದ ಬೀಜಗಳು ಬೇಸಿಗೆ ಪ್ರಾರಂಭದಲ್ಲಿ ಗಾಳಿಯಲ್ಲಿ ತಾಯಿ ಮರಗಳಿಂದ ಕೆಲವು ದೂರದವರೆಗೂ ಹರಡಿ ಮಳೆ ಪ್ರಾರಂಭವಾದಾಗ ಬೀಜಗಳು ಮೊಳೆಯುವವು. ಆಮೇಲೆ ಈ ನಂದಿ ಮರವು ಸಾಗವಾನಿ ಮರದಷ್ಟಲ್ಲದಲ್ಲ ದಲ್ಲಷ್ಟ ಅಲ್ಲದಿದ್ದರೂ ಸಾಗವಾನಿ ಮರದಷ್ಟು ಅಲ್ಲದಿದ್ದರೂ ಸಾಧಾರಣ ಬೆಳಕು ಬೇಡಿಕೆಯ ಮರವಾಗಿದೆ. ಈ ನಂದಿ ಮರದ ಒಂದು ಚಿಗುರು ಗುಣ ಚೆನ್ನಾಗಿದೆ. ಎಳೆಯ ಸಸಿಗಳಿಗೆ ಸರಿಯಾದ ನೆರಳು ಮತ್ತು ತೇವಾಂಶ ಸಿಗದಿದ್ದಲ್ಲಿ ಸಸಿಗಳು ಚೆನ್ನಾಗಿ ಬೆಳೆಯುವುದಿಲ್ಲ. ಬೆಂಕಿಯು ಇದರ ಪುನರುತ್ಪತ್ತಿಯ ಮೇಲೆ ಯಾವುದೇ ತೊಂದರೆ ಮಾಡದಿದ್ದರೂ ಚೇಬಿನ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಸಡಿಲವಾದ ಮಣ್ಣು, ತೇವಾಂಶ, ನೆರಳು ಇರುವ ಕಡೆ ಹೆಚ್ಚಾಗಿ ಇದು ಬೆಳೆಯುತ್ತದೆ. ಇನ್ನು ಇದರ ಸ್ವಾಭಾವಿಕ ಪುನರುತ್ಪತ್ತಿ. ಈ ಮರದ ಸ್ವಾಭಾವಿಕ ಪುನರುತ್ಪತ್ತಿಯು ಸರಿಯಾಗಿಲ್ಲ. ಆದರೂ ಬೇಸಿಗೆಯಲ್ಲಿ ಗಾಳಿಯಿಂದ ಹರಡಿದ ಬೀಜಗಳು ಮಳೆಗಾಲದಲ್ಲಿ ಮಳೆ ಬಿದ್ದಾಗ ಬೆಳೆಯುವವು. ಇನ್ನು ಕೃತಕ ಪುನರುತ್ಪತ್ತಿ. ನರ್ಸರಿಯಲ್ಲಿ ಬೀಜಗಳನ್ನು ಬಿತ್ತಿ ಕೂಡ ಸಸಿಗಳನ್ನು ಬೆಳೆಯಬಹುದು. ಪುನ್ ಆಮೇಲೆ ಇದರ ಚಿಗುರೊಡೆಯುವಿಕೆ ಚೆನ್ನಾಗಿದೆ. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಭದ್ರಾವತಿ ಸಮೀಪದ ಜೋಳದಾಳ ಎಂಬಲ್ಲಿ ಮೊದಲಿಗೆ ಪ್ರಾಯೋಗಿಕವಾಗಿ ಕೃತಕ ಪುನರುತ್ಪತ್ತಿಯನ್ನು ಮಾಡಿದರು. ಈ ಒಂದು ಮರದ ಬೀಜ ಸಂಗ್ರಹಣೆ, ಮೊಳೆಯುವ ಶಕ್ತಿ, ಜೀವಶಕ್ತಿ, ಶೇಖರಣಾ ವಿಧಾನಗಳ ಬಗ್ಗೆ ಸಂಶೋಧನೆ ಅವಶ್ಯವಾಗಿದೆ. ಇನ್ನು ಈ ಮರದ ಉಪಯೋಗಗಳು ಯಾವುವೆಂದರೆ ಗೃಹ ನಿರ್ಮಾಣ, ಹಲಗೆಗಳಿಂದ ತೊಲೆ ನಿರ್ಮಾಣ, ಗಾಡಿಗಳನ್ನು ಮಾಡುವುದಕ್ಕೆ, ಪೆಟ್ಟಿಗೆ ತಯಾರಿಕೆಗೆ, ರೈಲ್ವೆ ಸ್ಲೀಪರ್ಗಳ ತಯಾರಿಕೆಗೆ ಉಪಯೋಗಿಸುತ್ತಾರೆ. ಈ ಒಂದು ಈ ಮರದ ದಾರವು ಸೀಳಿಕೆಯ ಸ್ವಭಾವವಾಗಿದ್ದಲ್ಲಿ ಅದನ್ನು ಹದ ಮಾಡಬೇಕಾಗುವುದು. ಕರ್ನಾಟಕ ಸರ್ಕಾರವು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಈ ಒಂದು ಮರದ ಬೆಲೆಯನ್ನು ದೃಢಪಡಿಸಿದ್ದಾರೆ. ಇದರ ಚೌಬೀನೆ ತುಂಬ ಬೆಲೆ ಬಾಳುವುದಾಗಿದೆ. ಇದರ ಮೌಲ್ಯ ಒಂದು ಕ್ಯೂಬಿಕ್ ಮೀಟರ್ಗೆ ಸಾವಿರದ ಒಂದು ನೂರ ಐವತ್ತು ರೂಪಾಯಿಗಳು. ಇದಾಗಿತ್ತು ಗೆಳೆಯರೇ ನಂದಿ ಮರದ ಬಗ್ಗೆ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮರದ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.